ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ ಸರ್.
ಸರ್, ಇದು wagonr ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, 2011 12 ಸರ್. 2011 ಮ್ಯಾನುಫ್ಯಾಕ್ಚರಿಂಗು, 2012 ಜನವರಿ ರಿಜಿಸ್ಟ್ರೇಷನ್ ಸರ್ ಅದು.
ಹಾಂ. ಓನರ್ ಎಷ್ಟಾಗಿದ್ರಣ್ಣ ಗಾಡಿ?
ಅದು ಸಿಂಗಲ್ ಓನರ್ ಸರ್. FC 1.5 ವರ್ಷ ಬರುತ್ತೆ.
ಹಾಂ.
ಇನ್ಸೂರೆನ್ಸು ಇನ್ನೂ ಒಂದು ತಿಂಗಳಾಯ್ತು ಸರ್, ಫ್ರೆಶ್ ಇನ್ಸೂರೆನ್ಸ್ ಐತೆ.
ಫ್ರೆಶ್ ಆಗಿ ಮಾಡಿಸಿದ್ರಾ?
ಹೌದು ಸರ್, ಹೌದು ಹೌದು.
ಲೋಡ್ ಇದೆಯಾ ಗಾಡಿ ಮೇಲೆ?
ಸರ್, ಲೋನ್ ಏನಿಲ್ಲ.
ಲೋಡ್ ಏನಿಲ್ಲ.
ಹಾಂ, ಇಲ್ಲ. ಅದು wagonr LXI sir ಅದು. ಫ್ರಂಟ್ ಎರಡು ಪವರ್ ವಿಂಡೋ ಬರುತ್ತೆ, ಪವರ್ ಸ್ಟೇರಿಂಗ್ ಇದೆ, AC ಇದೆ, ಚಿಲ್ಡ್ AC ಇದೆ.
AC ಬರುತ್ತೆ.
ಹಾಂ, ಹೌದು ಹೌದು. ಸೆಂಟ್ರಲ್ ಲಾಕ್ ಇದೆ ಸರ್, ರಿಮೋಟ್ ಇದೆ.
ಡಿಸ್ಪ್ಲೇ ಇದೈತಲ್ಲ?
ಹಾಂ sir, touch screen, reverse Android system ಹಾಕ್ತೀನಿ ಸರ್, 8,500 ಕೊಟ್ಟು.
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೋದಾ?
ಹೌದು ಸರ್, ಹೌದು ಹೌದು.
ಹಾಂ, ಕ್ರೋಮ್.
ಟಚ್ ಸ್ಕ್ರೀನು, ರಿವರ್ಸ್ ಕ್ಯಾಮ್ರಾ ಹಾಕ್ಸಿದ್ದೀನಿ ಸರ್, ಹ್ಯಾಂಡ್ಲ್ ಕ್ರೋಮ್ ಹಾಕ್ಸಿದ್ದೀನಿ.
ಹಾಂ ಹಾಂ
ಪ್ಲಸ್ ಹಿಂದ್ಗಡೆ ಬ್ಯಾಕ್ ಸ್ಪೈಲರ್ ಹಾಕ್ಸಿದ್ದೀನಿ ಸರ್ ಅದು.
ಕ್ಯಾಪ್ ಎಲ್ಲ ಹಾಕ್ಸಿದ್ರ?
ವೀಲ್ ಕ್ಯಾಪ್ ಎಲ್ಲ ಹೊಸದು ಹಾಕ್ಸಿದ್ದೀನಿ.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ?
ಡೆಂಟು ಸ್ಕ್ರಾಚಸ್ ಏನಿಲ್ಲ ಸರ್. ಅದು ಟೈರ್ ಎಲ್ಲ 80% ಮೇಲಿದೆ, ನಾಲ್ಕು ಟೈರು.
ಹಾಂ ಹಾಂ
ಗಾಡಿಲಿ ₹1 ಕೆಲಸ ಇಲ್ಲ ಸರ್. ಪೆಟ್ರೋಲ್ ವೇರಿಯಂಟ್ ಅದು ಗಾಡಿ.
ಪೆಟ್ರೋಲ್ ರೇಟಾ?
ಹೌದು ಸರ್, ಹೌದು.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ?
ಮೈಲೇಜ್ 18-20 ಬರುತ್ತೆ ಸರ್ wagonr ಅದು.
18-20 ಕೊಡುತ್ತೆ.
ಹೌದು ಸರ್, ಹೌದು ಹೌದು.
ಲೊಕೇಶನ್ ಗಾಡಿ ಇರೋದು?
ಸರ್, ಇದು ದಾವಣಗೆರೆ ಸಿಟಿಯಾಗಿದೆ ಸರ್ ಗಾಡಿ.
ದಾವಣಗೆರೆ ಸಿಟಿ?
ಹೌದು ಸರ್, ಹೌದು.
ಅಲ್ಲಿ ಲೋಕಲ್?
ಹೌದು ಸರ್, ಲೋಕಲ್ ಅಲ್ಲಿ ಇದೆ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಅದು 2.55 ಹೇಳ್ತಿದ್ದೀನಿ ಸರ್. ಬಂದ್ರೆ ಒಂದು 2.45ರ ತನಕ ಕೊಡ್ತೀನಿ ಸರ್ ಇದ್ರಿಗೆ ಬಂದ್ರೆ.
ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತೆ.
ಹೌದು ಸರ್, ಬಂದ್ರೆ ಇದ್ರಿಗೆ ಏನೋ ಹೆಚ್ಚು ಕಮ್ಮಿ ಮಾಡ್ಬೋದು. ಭಾಳ ಡಿಫ್ರೆನ್ಸ್ ಇರಲ್ಲ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಈಗ
ಒಂದು 45, 40 ತನಕ ಕೊಡ್ತೀನಿ ಲಾಸ್ಟ್.
ಲಾಸ್ಟ್ ಒಂದು 2.40 ಫೈನಲ್ ಆಗುತ್ತೆ.
ಹೌದು ಹೌದು ಸರ್, ಹೌದು ಹೌದು.
2011 12 ಮಾಡಲಲ್ಲ?
2011 ಮ್ಯಾನುಫ್ಯಾಕ್ಚರಿಂಗ್, 12 ರಿಜಿಸ್ಟ್ರೇಷನ್, ಫ್ರೆಶ್ ಇನ್ಸೂರೆನ್ಸ್ ಹಾಕ್ಸಿದ್ದೀನಿ.
ಡಾಕ್ಯುಮೆಂಟ್ಸ್?
ಬ್ಯಾಕ್ ಸ್ಪೈಲರು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ sir. TV, touch screen, reverse camera, back spoiler, extra fitting ಎಲ್ಲ ಇದೆ ಸರ್ ಅದರಲ್ಲಿ.
ಎಲ್ಲ ಮಾಡಿಸಿದ್ರ?
ಹೌದು, ಗಾಡಿಲಿ ₹1 ಕೆಲಸ ಇಲ್ಲ. ಟೈರ್ ಎಲ್ಲ 80% ಮೇಲಿದೆ.
ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಸರ್, ಇದು ದಾವಣಗೆರೆ ಕಟ್ ಸಿಟಿಗೆ ಐತೆ ಗಾಡಿ.
ದಾವಣಗೆರೆ ಸಿಟಿ.
ಹೌದು ಸರ್, ಹೌದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay okay.
Thank you ಅಣ್ಣ.
Thank you sir, thank you.